ಭಾರತೀಯ ಜನತಾ ಪಾರ್ಟಿಗೆ, ಎನ್ ಡಿ ಎಗೆ.
ಭಾರತೀಯ ಜನತಾ ಪಾರ್ಟಿ ಅವರಿಂದ ಜಿಎಸ್ಟಿ ಕಡಿತ ಘೋಷಣೆ, ಉಳಿತಾಯ ಉತ್ಸವದ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎನ್ಡಿಎ ಸರ್ಕಾರ ಇತ್ತೀಚೆಗೆ ಜನಸಾಮಾನ್ಯ ಜನರ ಹಿತವನ್ನ ಗಮನದಲ್ಲಿ ಇಟ್ಟುಕೊಂಡು ಜಿಎಸ್ಟಿ ಕಡಿತ ಮಾಡಿದ ಹಿನ್ನೆಲೆ ಇಂದು ಶ್ರೀನಿವಾಸಪುರ ಪಟ್ಟಣದಲ್ಲಿ ಉಳಿತಾಯ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಪಟ್ಟಣದಲ್ಲಿ ಎನ್ಡಿಎ ಕಾರ್ಯಕರ್ತರು ಸಿಹಿ ಹಂಚಿ ಅಂಗಡಿಗಳ ಮಾಲೀಕರಿಗೆ ಜಿಎಸ್ಟಿಯ ಕಡಿತ ಬಗ್ಗೆ ಅರಿವು ಮೂಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಕೋಲಾರ ಸಂಸದರು ಆಗಿರುವಂತಹ ಮಲ್ಲೇಶ್ ಬಾಬು ಅವರು ಚಾಲನೆ ಕೊಟ್ಟು ಮಾತನಾಡಿದರು. ಜಿಎಸ್ಟಿ ಕಡಿತವು ಜನಸಾಮಾನ್ಯ ನಾಗರಿಕರು ಹಾಗೂ ಸಣ್ಣ ವ್ಯಾಪಾರಿಗಳಿಗೆ ಆರ್ಥಿಕ ಉಸಿರು ಕೊಡಲಿದ್ದು, ದಿನನಿತ್ಯ ಬಳಕೆಯ ಅನೇಕ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆ ಕಡಿತಗೊಂಡಿದ್ದು ಗ್ರಾಹಕರು ನೇರವಾಗಿ ಲಾಭ ಪಡೆಯಲಿದ್ದಾರೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ವೇಣುಗೋಪಾಲ್ ಮಾತನಾಡಿ, ಹಬ್ಬದ ಸಮಯದಲ್ಲಿ ದಿನೋಪಯೋಗಿ ವಸ್ತುಗಳಿಂದ ಹಿಡಿದು ವಾಹನಗಳ ತನಕ ಜಿಎಸ್ಟಿ ಉಳಿತಾಯದ ಉತ್ಸವ ಪ್ರತಿ ಭಾರತೀಯ ಕುಟುಂಬವೂ ಕೂಡ ಹೆಚ್ಚಿನ ಉಳಿತಾಯ, ನಿರಾಳತೆ ಮತ್ತು ಸಂತೋಷವನ್ನ ತರ್ತಾ ಇದೆ ಎಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರು ಆಗಿರುವಂತಹ ಆರ್ಯನ್ ಚಂದ್ರಶೇಖರ್, ತೂಪಲ್ಲಿ ನಾರಾಯಣಸ್ವಾಮಿ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು.
ಈ ದಿನ ಇರ್ತಕ್ಕಂಥ ಜಿ ಎಸ್ ಟಿಯನ್ನ ಜಾರಿಗೆ ತಂದಂತ ನಿರ್ಮಲಾ ಸೀತಾರಾಮನ್ ರವರ ಕೊಡುಗೆಯನ್ನ ಈ ದಿನ ಜನತೆಗೆ ತಿಳಿಸಲು ಈ ದಿನ ನಮ್ಮ ಕೋಲಾರ, ಅಖಂಡ ಕೋಲಾರ ಜಿಲ್ಲೆಯ ಮುಖಂಡರು, ನಮ್ಮ ಕೋಲಾರ ಕ್ಷೇತ್ರದ ನಮ್ಮ ಎಂ ಪಿ ರವರಾದಂತ ಮಲ್ಲೇಶ್ ಬಾಬುರವರು ಜಿ ಎಸ್ ಟಿ ಬಗ್ಗೆ ತಮ್ಮ ಮುಂದೆ ಮಾತನಾಡಲು, ಅವರ ಒಂದು ಇಚ್ಛೆಯನ್ನು ತಮಗೆ ತಿಳಿಸಲು ಈ ದಿನ ಶ್ರೀನಿವಾಸಪುರಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ನಮ್ಮ ಎನ್ ಡಿ ಎ ಪರವಾಗಿ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ಮೋದಿಯವರು ಏನ್ ಮಾಡಿದ್ದಾರೆ, ಅದಕ್ಕೆ ನಮ್ಮ ಪಕ್ಷದ ನಮ್ಮ ಜೆ ಡಿ ಎಸ್ ಪಕ್ಷ ಈಗ ಸಹಮತ ಇದೆ. ದೇವೇಗೌಡ ಕುಮಾರಸ್ವಾಮಿ ಅವರು ಈ ಒಂದು ಬಿಜೆಪಿ ಪಕ್ಷಕ್ಕೆ ಸಹಮತ ಕೊಟ್ಟು ಈ ರಾಜ್ಯದಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಿಜೆಪಿ ಎನ್ ಡಿ ಎ ಪಾರ್ಲಿಮೆಂಟ್ ಸದಸ್ಯರಾಗಲು ಸಹಕರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ನಮ್ಮ ನಾಯಕರು ಸಹ ಸಹಮತ ಇದೆ ಅಂತ ಈ ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ವಿಶೇಷವಾಗಿ ಈಗ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಏನ್ ಹೇಳ್ತಾ ಇದೆ ಅಂತಂದ್ರೆ, ಈ ರಾಜ್ಯಕ್ಕೆ ಹದಿನೈದು ಸಾವಿರ ಕೋಟಿ ಈ ಒಂದು ಜಿ ಎಸ್ ಟಿ ಇಂದ ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಲಾಸ್ ಆಗಿರೋದು ಯಾರಿಗೂ ಇಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಸಮಸ್ತ ಜನರಿಗೆ ಸೇರ್ತದೆ. ಲಾಸ್ ಅಂತಂದ್ರೆ ಅವರಿಗೆ ತಗೊಂಡ್ಬಿಟ್ಟು ಅದು ಬೇರೆದಕ್ಕೆ ಉಪಯೋಗಿಸೋದಕ್ಕಲ್ಲ, ಅದು ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿಯೊಬ್ಬ ಪ್ರಜೆಗೂ ಪ್ರಜೆಗೂ ಕೂಡ ಅದು ಅನುಕೂಲ ಸಿಗ್ತದೆ. ಅದನ್ನ ಈ ಒಬ್ಬ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಲಾಸ್ ಅಂತ ಹೇಳ್ಬಾರ್ದು.
ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಬಿಜೆಪಿಯವರು ಹಾಗೂ ಜೆ ಡಿ ಎಸ್ ಅವರು ಎಲ್ಲರೂ ಸೇರಿಕೊಂಡು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಮತ್ತೆ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಜಿ ಎಸ್ ಟಿ ಕಡಿಮೆ ಮಾಡಿ ಜನರಿಗೆ ಉಪಯೋಗ ಆಗಬೇಕು ಅಂತ ಏನು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದಾರೋ ಅದು ನಿನ್ನೆಯಿಂದ ಜಾರಿಗೆ ಬಂದಿದೆ. ಏನು ಪ್ರಧಾನಮಂತ್ರಿಗಳು ಇಂಡಿಪೆಂಡೆನ್ಸ್ ಡೇ ದಿನ ಕೆಂಪು ಕೋಟೆಯಲ್ಲಿ ನವರಾತ್ರಿಗಳಿಗೆ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅಂದ್ರು, ಒಂದು ಒಳ್ಳೆ ಗಿಫ್ಟ್ ಕೊಡ್ತೀನಿ ಅಂದ್ರು. ಅದು ನಿನ್ನೆಯಿಂದ ಜಾರಿಯಾಗಿದೆ.
ಏನು ಮೋದಿ ಅವರು ಇಡೀ ಪ್ರಪಂಚದಲ್ಲಿ ಒಂದು ಹೆಸರು ಮಾಡ್ಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ.
ಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಸ್ವತಂತ್ರ ದಿನಾಚರಣೆ ದಿನ ಕೆಂಪುಕೋಟೆ ಮುಖಾಂತರ ನಮ್ಮ ದೇಶದ ಜನತೆಯನ್ನು ಉದ್ದೇಶಿಸಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿ ಎಸ್ ಟಿ ಸುಧಾರಣೆಗಳನ್ನು ತರ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಅದರ ಪೂರಕವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿ ಎಸ್ ಟಿ ಸುಧಾರಣೆ ಎರಡು ಅನುಷ್ಠಾನಕ್ಕೆ ಬಂದಿದ್ದು, ದಿನನಿತ್ಯ ಬಳಸುವಂತ ಸುಮಾರು ಮುನ್ನೂರ ಎಪ್ಪತ್ತೈದು ವಸ್ತುಗಳಿಗೆ, ಅದು ಸೋಪ್ ಇರ್ಬೋದು, ಪೇಸ್ಟ್ ಇರ್ಬೋದು, ಶಾಂಪೂ ಇರ್ಬೋದು, ಅಥವಾ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಇರ್ಬೋದು, ಈ ಥರ ದಿನನಿತ್ಯ ಬಳಸುವಂಥ ವಸ್ತುಗಳಿಗೆ ಮೊದಲಿದ್ದಂಥ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿನ ಐದು ಪರ್ಸೆಂಟ್ ಮಾಡಿದ್ದಾರೆ. ಅದೇ ಥರ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಏನಿತ್ತು ಅದನ್ನು ಹದಿನೆಂಟು ಪರ್ಸೆಂಟ್ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಗೂಡ್ಸು, ಅದು ಫ್ರಿಡ್ಜ್ ಇರ್ಬೋದು, ಟಿ ವಿ ಇರ್ಬೋದು, ಇದಕ್ಕೆ ಎ ಸಿ ಇರ್ಬೋದು.